ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಬನ್ನಿ, ಈ ದಿನ ಬೆಂಗಳೂರಿನ ವಿದ್ಯಾರಣ್ಯಪುರ ಬಡಾವಣೆಯಲ್ಲಿರುವ ಶ್ರೀ kalika durga parameshwari ದೇವಿಯ ದರ್ಶನ ಮಾಡಿ ಬರೋಣ. ವಿದ್ಯಾರಣ್ಯಪುರ ಬಡಾವಣೆಯಲ್ಲಿರುವ ಕಾಳಿಕಾ ದುರ್ಗಾ ಪರಮೇಶ್ವರಿಯ ದೇವಾಲಯಕ್ಕೆ ಬೆಂಗಳೂರಿನ ಮೆಜೆಸ್ಟಿಕ್ ಮಾರ್ಕೆಟ್, ಶಿವಾಜಿನಗರ, ಯಶವಂತಪುರ ಈ ಎಲ್ಲ ಕಡೆಗಳಿಂದಲೂ ಡೈರೆಕ್ಟ್ ಬಸ್ಗಳಿವೆ. ಮೆಜೆಸ್ಟಿಕ್ ಮಾರ್ಕೆಟ್, ಶಿವಾಜಿನಗರ, ಯಶವಂತಪುರ ಈ ಎಲ್ಲ ಕಡೆಯಿಂದ ಬರುವ ಬಸ್ಗಳು ವಿದ್ಯಾರಣ್ಯಪುರದ ಕಾಳಿಕಾ ದುರ್ಗಾ ಪರಮೇಶ್ವರಿಯ ದೇವಾಲಯದ ಸ್ವಾಗತ ಕಮಾನಿನ ಮುಂದೆಯೇ ಸ್ಟಾಪ್ ಕೊಡುತ್ತೆ. ನಾವು ಬಸ್ ಇಳಿದ ತಕ್ಷಣವೇ ಎದುರುಗಡೆ ಸ್ವಾಗತ ಕಮಾನು ನಮಗೆ ಕಾಣಿಸುತ್ತೆ. ಇಲ್ಲಿಂದ ದೇವಾಲಯ ಸ್ವಲ್ಪ ದೂರದಲ್ಲೇ ಇದೆ. ದೇವಾಲಯದ ಅಕ್ಕಪಕ್ಕದಲ್ಲಿಯೇ ಪೂಜಾ ಸಾಮಗ್ರಿಗಳನ್ನು ಮಾರುವ ಅಂಗಡಿಗಳಿವೆ. ಪೂಜಾ ಸಾಮಗ್ರಿಗಳು ಬೇಕು ಅಂದರೆ ನಾವು ದೇವಾಲಯದ ಅಕ್ಕಪಕ್ಕದಲ್ಲೇ ಖರೀದಿಸಬಹುದು. kalika durga parameshwari ದೇವಾಲಯದ ಕಾರಣದಿಂದಲೇ ವಿದ್ಯಾರಣ್ಯಪುರ ಬಡಾವಣೆ ಇಂದು ಹೆಚ್ಚು ಪ್ರಸಿದ್ಧಿಯನ್ನು ಪಡೆದಿದೆ. ಜೊತೆಗೆ ಈ ಒಂದು ದೇವಾಲಯ ಈ ಬಡಾವಣೆಯಲ್ಲಿ ಇರುವುದರಿಂದ ಈ ಒಂದು ಬಡಾವಣೆಯು ಸಾಂಸ್ಕೃತಿಕವಾಗಿ ಮತ್ತು ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಲು ಸಾಧ್ಯವಾಯಿತು ಎಂದು ಇಲ್ಲಿನ ಒಂದು ಜನರ ನಂಬಿಕೆ. ನವರಾತ್ರಿ ಆಗಿರೋದ್ರಿಂದ ಹೆಚ್ಚಿನ ಭಕ್ತರು ಈ ಒಂದು ದೇವಾಲಯಕ್ಕೆ ಭೇಟಿಯನ್ನು ಕೊಟ್ಟಿದ್ದರು. ತುಂಬಾ ರಶ್ ಇತ್ತು. ಲೈನ್ ಅಂತೂ ದೇವಾಲಯದಿಂದ ಹೊರಗಡೆ ತುಂಬ ದೂರಕ್ಕಿತ್ತು. ಈ ಲೈನಲ್ಲೇ ಬಂದು ನಾನು ಸ್ವಲ್ಪ ಹೊತ್ತು ನಿಂತೆ. ನಿಂತ ಮೇಲೆ ಇದು 30 ರುಪೀಸ್ ಲೈನು, ಫ್ರೀ ಲೈನ್ ಪಕ್ಕದಲ್ಲಿದೆ ಅಂದರು. ನೋಡೋಣ ಅಂತ ಹೋದೆ. 30 ರುಪೀಸ್ ಲೈನ್ಗಿನ್ನ ಫ್ರೀ ಲೈನೇ ಸ್ವಲ್ಪ ಕಡಿಮೆ ಇತ್ತು. ಆದ್ದರಿಂದ ನಾನು ಹೋಗಿ ಫ್ರೀ ಲೈನಲ್ಲಿ ನಿಂತ್ಕೊಂಡ್ಬಿಟ್ಟೆ. 30 ರುಪೀಸ್ ಲೈನ್ ಫಸ್ಟ್ ಕಾಣಿಸ್ತಾ ಇದ್ದಿದ್ದರಿಂದ ಬಂದವರೆಲ್ಲ ಅಲ್ಲೇ ನಿಂತ್ಕೋತಾ ಇದ್ರು. ಫ್ರೀ ಲೈನ್ ಏನಿತ್ತು ಆ ಒಂದು ಪಕ್ಕದಲ್ಲೇ ಇತ್ತು, ಆ ಕಡೆಗಿತ್ತು. ಅದನ್ನು ಯಾರೂ ಗಮನಿಸಿರಲಿಲ್ಲ, ಅದರಿಂದ ಕಡಿಮೆ ಇತ್ತು. ನಾನು ಹೋದ ಮೇಲೆ ಸುಮಾರು ಜನ ನನ್ನ ಹಿಂದೆ ಬಂದುಬಿಟ್ರು, ಆ ಲೈನು ಕೂಡ ರಶ್ ಆಗೋಯ್ತು. ದೇವಾಲಯಕ್ಕೆ ಬರ್ತಿದ್ದಾಗೆ ಎಲ್ಲರ ದೃಷ್ಟಿಯನ್ನು ಆಕರ್ಷಿಸೋದು ದೇಗುಲದ 108 ಅಡಿ ಎತ್ತರದ ಒಂದು ಗೋಪುರ. ಈ ಒಂದು ದೊಡ್ಡ ಗೋಪುರ ನೋಡಿದ ತಕ್ಷಣ ಇದು ಯಾವುದೋ ಹಳೇ ಕಾಲದ ದೇವಾಲಯ ಇರಬಹುದು, ನಾವೆಲ್ಲೋ ಬೆಂಗಳೂರಿಂದ ಹೊರಗಡೆ ಬಂದಿದ್ದೀವೇನೋ ಅನಿಸುತ್ತೆ. ನೋಡೋದಕ್ಕೆ ದೇವಾಲಯ ಅಂತೂ ತುಂಬ ಚೆನ್ನಾಗಿದೆ. ಈ ಒಂದು ಕ್ಷೇತ್ರದಲ್ಲಿ ರಾಹು ಕಾಲದಲ್ಲಿ ದೇವಿಗೆ ನಿಂಬೆಹಣ್ಣಿನ ದೀಪ ಮತ್ತು ಬೂದುಗುಂಬಳಕಾಯಿಯ ದೀಪ ಹಚ್ಚುವುದು ಇಲ್ಲಿನ ಒಂದು ವಿಶೇಷತೆ. ಈ ಒಂದು ದೇವಾಲಯದಲ್ಲಿ ಶ್ರೀ ಕಾಳಿಕಾ ದುರ್ಗಾ ಪರಮೇಶ್ವರಿಯ ಜೊತೆಗೆ ಶ್ರೀಚಕ್ರ ಸಪ್ತಮಾತೃಕಾ ದೇವರುಗಳು ಇರೋದ್ರಿಂದ ಇವರ ಎದುರಿನಲ್ಲಿ ದೀಪಾರಾಧನೆ ಮಾಡುವುದರಿಂದ ಜನರ ಅಭಿಷ್ಟಗಳು ತಪ್ಪದೇ ನೆರವೇರುತ್ತದೆ ಎನ್ನುವ ಒಂದು ಪ್ರತೀತಿ ಇದೆ. ಆದ್ದರಿಂದ ಎಲ್ಲರೂ ಇಲ್ಲಿ ದೀಪವನ್ನು ಹಚ್ತಾ ಇದ್ರು. ದೇವಾಲಯಕ್ಕೆ ಹೋಗೋದಕ್ಕೆ 3 ಲೈನ್ ಮಾಡಿದ್ರು. ಒಂದು ಫ್ರೀ ಲೈನ್, ಒಂದು 30 ರುಪೀಸ್ ಲೈನ್, ಇನ್ನೊಂದು 500 ರುಪೀಸ್ ಲೈನ್.
ನಾನು ಫ್ರೀ ಲೈನಲ್ಲೇ ಹೋದೆ. 30 ನಿಮಿಷದಲ್ಲಿ ದರ್ಶನ ಆಯಿತು. ಅರ್ಧ ಗಂಟೆ ಆಯಿತು ನಾನು ದೇವಾಲಯದ ಒಳಗೆ ಹೋಗಿ ದೇವಿಯ ದರ್ಶನ ಮಾಡಿ ಬರೋ ಅಷ್ಟರಲ್ಲಿ. ಈ ದೇವಾಲಯದಲ್ಲಿ ಡ್ರೆಸ್ ಕೋಡ್ ಇದೆ. ಆದಷ್ಟು ಸಾಂಪ್ರದಾಯಿಕ ಉಡುಗೆಯಲ್ಲೇ ದೇವಾಲಯಕ್ಕೆ ಭೇಟಿಯನ್ನು ನೀಡಬೇಕು. ದೇವಾಲಯವು ಬೆಳಗ್ಗೆ 8:30ರಿಂದ ಮಧ್ಯಾಹ್ನ 12 ಗಂಟೆವರೆಗೆ ಮತ್ತೆ ಸಂಜೆ 5 ಗಂಟೆಯಿಂದ ರಾತ್ರಿ 8:30ರವರೆಗೆ ತೆರೆದಿರುತ್ತೆ. ನವರಾತ್ರಿ ಆಗಿರೋದ್ರಿಂದ ಹೆಚ್ಚಿನ ಜನಸಂಖ್ಯೆ ಇರೋದ್ರಿಂದ ಈ ದಿನ ಈ ದೇವಾಲಯ ಬೆಳಗ್ಗೆಯಿಂದ ಸಂಜೆವರೆಗೂ ತೆರೆದಿದೆ. ಈ ದೇವಾಲಯದಲ್ಲಿ ಕಾಳಿಕಾ ದುರ್ಗಾ ಪರಮೇಶ್ವರಿಗೆ ಅಭಿಷೇಕ ಭಾನುವಾರ ಸಂಜೆ 4 ಗಂಟೆಗೆ, ಮಂಗಳವಾರ ಸಂಜೆ 3 ಗಂಟೆಗೆ, ಶುಕ್ರವಾರ ಬೆಳಗ್ಗೆ 9 ಗಂಟೆಗೆ, ಅಂದರೆ ರಾಹು ಕಾಲದ ಸಮಯದಲ್ಲಿ ಇಲ್ಲಿ ತಾಯಿಗೆ ಅಭಿಷೇಕ ಇರುತ್ತೆ. 1988ರಲ್ಲಿ ದೇವಿಯ ಉಪಾಸಕರಾಗಿದ್ದಂತಹ ಶ್ರೀರಾಮ ಶಾಸ್ತ್ರಿ ಎಂಬುವವರು ದೇವಾಲಯವನ್ನು ಕಟ್ಟಿಸಿ ಇಲ್ಲಿ ದೇವಿಯನ್ನು ಪ್ರತಿಷ್ಠಾಪನೆ ಮಾಡಿಸಿದ್ದಾರೆ. ಈ ಒಂದು ದೇವಾಲಯವನ್ನು ಬಹುದೇವತಾ ದೇವಾಲಯ ಅಂತಲೇ ಹೇಳ್ಬಹುದು. ಇಲ್ಲಿ ಶ್ರೀ kalika durga parameshwari ಪ್ರಧಾನ ದೇವತೆಯಾಗಿದ್ದು, ದೇವತೆಯ ಜೊತೆಗೆ ಶಕ್ತಿ ಗಣಪತಿ, ಕಾಳಿಂಗನ ಮೇಲೆ ನರ್ತನ ಮಾಡುತ್ತಿರುವ ಕೃಷ್ಣ, ವಿಜಯದುರ್ಗಿ, ಅಘೋರಕಾಳಿ, ಶಕ್ತಿ ಶರಭೇಶ್ವರ, ದಕ್ಷಿಣಾಮೂರ್ತಿ, ಯಜ್ಞಬ್ರಹ್ಮ, ವಲ್ಲಿ ದೇವಸೇನ ಸಮೇತ ಸುಬ್ರಹ್ಮಣ್ಯ ಸ್ವಾಮಿ, ಯೋಗ ನರಸಿಂಹ, ಅಭಯ ಆಂಜನೇಯ, ಸ್ವಪತ್ನಿಯುಕ್ತರಾದ ನವಗ್ರಹಗಳು, ಸ್ಫಟಿಕಲಿಂಗ ಚಂದ್ರಮೌಳೇಶ್ವರ, ಶ್ರೀ ಶನೇಶ್ವರ ಸ್ವಾಮಿ, ಲಕ್ಷ್ಮೀ ವೆಂಕಟರಮಣ ಸ್ವಾಮಿ, ಆರೋಗ್ಯ ದೇವತೆ, ಇಂದ್ರಾಕ್ಷಿ, ಯಕ್ಷಿಣಿ, ಹೀಗೆ ಹಲವಾರು ದೇವತೆಗಳನ್ನು ಈ ದೇವಾಲಯದಲ್ಲಿ ನೋಡಬಹುದು. ಈ ಒಂದು ದೇವಾಲಯದಲ್ಲಿ ಪ್ರತಿ ದಿನವೂ ಕೂಡ ಒಂದಿಲ್ಲೊಂದು ಪೂಜೆ ಉತ್ಸವಗಳು ನಡೆಯುತ್ತಲೇ ಇರುತ್ತವೆ. ಈ ಕ್ಷೇತ್ರಕ್ಕೆ ಬಂದು ಈ ತಾಯಿಯನ್ನು ದರ್ಶನ ಮಾಡಿದರೆ ಸಾಕು, ಎಲ್ಲ ಕಷ್ಟಗಳು ಕೂಡ ದೂರವಾಗುತ್ತವೆ ಎನ್ನುವುದು ಇಲ್ಲಿಗೆ ಬರುವ ಭಕ್ತರ ನಂಬಿಕೆ. ನೊಂದ ಭಕ್ತರ ಕಷ್ಟ ಕಾರ್ಪಣ್ಯ ದುಃಖ ದುಮ್ಮಾನಗಳನ್ನು ನಿವಾರಿಸುತ್ತಿರುವ ಶ್ರೀ ಕಾಳಿಕಾ ಪರಮೇಶ್ವರಿಯ ಈ ಒಂದು ದೇವಾಲಯವನ್ನು ಶ್ವೇತಕ್ಷೇತ್ರ ಅಂತಲೂ ಕೂಡ ಕರೀತಾರೆ. ಈ ಕ್ಷೇತ್ರದ ಪ್ರಧಾನ ದೇವತೆ ದುರ್ಗಾ ಪರಮೇಶ್ವರಿಯ ಎಡಬಲ ಕೈಗಳಲ್ಲಿ ಶಂಖಚಕ್ರ ಇರುವುದರಿಂದ ಈಕೆಯನ್ನು ವಿಷ್ಣುದುರ್ಗಾ ಎಂದು ಕರೆಯುತ್ತಾರೆ. ವಿಷ್ಣುದುರ್ಗಾ ಎಂದು ಕರೆಸಿಕೊಳ್ಳುವ ಈ ದೇವಿಯ ದರ್ಶನದಿಂದ ತಿರುಪತಿ ವೆಂಕಟರಮಣನ ದರ್ಶನದಷ್ಟೇ ಪುಣ್ಯ ಲಭಿಸುತ್ತದೆ ಎಂಬುದು ಇಲ್ಲಿಗೆ ಬರುವ ಆಸ್ತಿಕರ ನಂಬಿಕೆಯಾಗಿದೆ. ನವರಾತ್ರಿಯ ಪ್ರಯುಕ್ತ ದೇವಾಲಯದಲ್ಲಿ ಚಂಡಿಕಾ ಹೋಮ ನಡೆಯುತ್ತಿತ್ತು. ಈ ದೇವಾಲಯದಲ್ಲಿ ಯಕ್ಷಿಣಿ ದೇವತೆಯ ಉಪಸ್ಥಿತಿ ಇದ್ದು, ಭಕ್ತರು ತಮ್ಮ ಮನದ ಕೋರಿಕೆಗಳನ್ನು ಕಾಗದದ ಮೇಲೆ ಬರೆದು ಯಕ್ಷಿಣಿ ದೇವತೆಯ ವಿಗ್ರಹಕ್ಕೆ ಕಟ್ತಾ ಇದ್ರು. ಹೀಗೆ ಕಟ್ಟೋದ್ರಿಂದ ಅವರ ಆಸೆಗಳೆಲ್ಲವನ್ನ ಯಕ್ಷಿಣಿ ದೇವತೆಯು ಈಡೇರಿಸುತ್ತಾಳೆ ಅನ್ನುವುದು ಅವರ ನಂಬಿಕೆ.
ನವರಾತ್ರಿಯ ಶುಭ ಸಂದರ್ಭದಲ್ಲಿ ಶ್ರೀ ಕಾಳಿಕಾ ದುರ್ಗಾ ಪರಮೇಶ್ವರಿಯ ದರ್ಶನ ಮಾಡಿದ ನಿಮಗೆಲ್ಲರಿಗೂ ಆ ದೇವಿಯ ಕೃಪಾ ಕಟಾಕ್ಷ ಸದಾ ಇರಲಿ ಎಂದು ಆ ದೇವಿಯಲ್ಲಿ ಕೇಳಿಕೊಳ್ಳುತ್ತೇನೆ.